ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಮಗಳಿಗೆ 1 ವರ್ಷ ತುಂಬಿತು. ಇವತ್ತು ಅವಳು ಹುಟ್ಟುದಬ್ಬ. ದಯವಿಟ್ಟು ಎಲ್ರಿಗೂ ಅವಳಿಗೆ ಬ್ಲೆಸ್ ಮಾಡಿ. ಅವಳಿಗೆ ದೇವರು ಆಯುಸ್ಸು, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ, ವಿದ್ಯೆ, ಬುದ್ಧಿ ಸಕಲವನ್ನು ಕೊಟ್ಟು ಅವಳಿಗೆ ಕಾಪಾಡಲಿ. ಅವಳ ಭವಿಷ್ಯ ಸದಾ ಉಜ್ವಲವಾಗಿರಲಿ, ಅವಳು ಸದಾ ನಗ್ತಾ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತಾ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸು ನನ್ನ ಮಗಳಿಗೆ ಬೇಕು. ಹಾಗಾಗಿ ಯೂಟ್ಯೂಬಲ್ಲಿ ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ, ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಮಗಳಿಗೆ ಆಶೀರ್ವಾದ ಮಾಡಿ ಮತ್ತು ದೇವರ ಹತ್ರ ಬೇಡ್ಕೊಳ್ಳಿ ಅವಳಿಗೆ ಒಳ್ಳೇದಾಗಲಿ ಅಂತ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಈ ಫೋಟೋಸ್ ಪೂರ್ತಿ ನೋಡ್ತಾ ಎಂಜಾಯ್ ಮಾಡಿ ಫ್ರೆಂಡ್ಸ್. ಅವಳದು ಆಲ್ಮೋಸ್ಟ್ ಎಲ್ಲ 1 ಇಯರ್ ಫೋಟೋ ಇನ್ನೂ ಸುಮಾರು ಮಿಸ್ ಆಗಿದೆ. ಅದು ನನ್ನ ಫೋನಲ್ಲಿರೋಷ್ಟು ಶೇರ್ ಮಾಡಿದ್ದೀನಿ, ಅವ್ರ ಅಪ್ಪನ ಫೋನಲ್ಲಿರೋದು ತೊಗೊಳಕ್ಕಾಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ಮಂತ್ ವೈಸಲ್ಲಿ ಫೋಟೋಸ್ ಇದೆ, ನೋಡಿ ಎಂಜಾಯ್ ಮಾಡಿ ಫ್ರೆಂಡ್. Thank you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.